ಮಮ್ಮಿ, ನಾನು ಹಿಂದೆ ಏನೇ ಇರ್ಬೋದು ಹೇಳು.
ಏನು ಹಿಡ್ಕೊಂಡೆ ಹಿಂದ? ಬಿಸ್ಕಿಟ್.
ಏನ ಗೆಸ್ ಮಾಡ. ಹಾ.
ಬಿಸ್ಕಿಟ್.
ತಪ್ಪು.
ಮತ್ತ?
ಗೆಸ್ ಮಾಡಂದೆನ್ನ.
ಗೊತ್ತಾಗವಲ್ದವ.
I love you mummy.
Wow, thank you so much. I love you ಪುಟ್ಟ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ಊರಿಂದ ಬಂದಿಂದ ಒಟ್ಟಂದ್ರೆ ಒಟ್ಟ ವ್ಲಾಗ್ನ ಮಾಡಿಲ್ಲ ಕಂಟಿನ್ಯೂ ಆಗಿ. ಊರಿನ ವ್ಲಾಗ್ಸ್ನ ಸಾಕಷ್ಟು ಇದ್ವು. ಸೊ ಮತ್ತೆ ನೀವು ವ್ಲಾಗ್ ಮಾಡೋಣ. ಸೊ ಮೊದಲು ಅವನ್ನಾರ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಒಂದು ಸ್ವಲ್ಪ ಸ್ಟೋರೇಜ್ ಖಾಲಿ ಮಾಡಿಕೊಂಡು ನೀವು ವ್ಲಾಗ್ ಮಾಡಿದ್ರಾಯ್ತು ಅಂತೇಳಿ ಸೊ ಇವತ್ತು ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ವ್ಲಾಗ್ಸ್ ಎಲ್ಲ ಹೆಂಗೆ ಬರ್ತಾವೆ ಅಂತಂದ್ರೆ, ಊರಿಗೆ ಹೋಗಿ ಹೊಳ ಬಂದಿಂದನ ವ್ಲಾಗ್ ಎಡಿಟ್ ಮಾಡಿರ್ತೀನಿ ನಾನು. ಊರಾಗಂತೂ ಆಗಿರಂಗಿಲ್ಲ. ಅಬ್ಬಬ್ಬ ಅಂದ್ರೆ ಎರಡು ಮೂರು ವ್ಲಾಗ್ ಎಡಿಟ್ ಮಾಡ್ಕೊಂಡಿರ್ತೀನಿ ಅಷ್ಟೆ, ಅದಕ್ಕೆ ಮೀರಿ ಆಗಂಗಿಲ್ಲ. ಕಂಟಿನ್ಯೂಸ್ ಆಗಿ ಊರಿನ ವ್ಲಾಗ್ಸ್ ಬರ್ತಿರೋದ್ರಿಂದ ವ್ಯೂವರ್ಸ್ಗೂ ಕನ್ಫ್ಯೂಸ್, ಇವಾಗ ಪ್ರೆಸೆಂಟ್ ಎಲ್ಲದಿರಿ ಅಕ್ಕ ಅಂತೇಳಿ. ನಾನು ಬಂದನ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಫಿಫ್ಟೀನ್ ಡೇಸ್ ಮ್ಯಾಲೆನ ಆಗೈತಿ. ಸೊ ಈ ವ್ಲಾಗ್ ಮಾಡಿದ್ದು ಒಂದು ಐದಾರು ದಿನ ಆಗಿಂದ ಮಾಡಾಕಂತೀನಿ ನೋಡ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ, ಊರಿಂದ ಬಂದ ಕೂಡಲೇ ಅವತ್ತು ನೈಟು ಸ್ಕೂಲಿಂದ ಮೆಸೇಜ್ ಬಂತು, ಮಕ್ಕಳು ಸ್ಕೂಲು ಟೂ ಡೇಸ್ ಹಾಲಿಡೇ ಅಂತೇಳಿ. ಮಕ್ಕಳಂತೂ ಫುಲ್ ಹ್ಯಾಪಿ. ಇನ್ನೊಂದೇನಪ್ಪ ಅಂತಂದ್ರೆ, ಸ್ವಲ್ಪ ಹಿಂದಿನ ದಿನಾರ ಅಥವಾ ಮಾರ್ನಿಂಗರ ಮೆಸೇಜ್ ಬಂದಿತ್ತು ಅಂತ ಅಂದ್ರೆ ಇನ್ನೊಂದೆರಡು ದಿನ ಊರಾಗರ ಇದ್ದು ಬರ್ಬೋದಿತ್ತು ಅಂತೇಳಿ. ಟೂ ಡೇಸ್ ಮೊದಲು ಹಾಲಿಡೇ ಕೊಟ್ಟರು ಮಳೆ ಸಲುವಾಗಿ. ಆಮೇಲೆ ಟೂ ಡೇಸ್ ಹಾಲಿಡೇ ಕೊಟ್ಟರು ಮಳೆ ಏನದು ಸ್ವಲ್ಪ ಕಮ್ಮಿನ ಆಗಲಿಲ್ಲ. ಮತ್ತೊಂದು ಟೂ ಡೇಸ್ ರಜಾ ಕೊಟ್ಟರು, ಮತ್ತು ಮಳೆ ಏನು ಕಮ್ಮಿನ ಆಗಲಿಲ್ಲ. ರೋಡೆಲ್ಲ ಫುಲ್ ಬ್ಲಾಕು, ರೋಡ್ ತುಂಬ ನೀರು, ಮತ್ತು ಗಾಡಿಗಳೆಲ್ಲ ಹೋಗಕ್ಕೆ ದಾರಿ ಬೇಕಲ್ಲ. ರೋಡ್ ತುಂಬ ನೀರು ನಿಂತಿದ್ರೆ ಮತ್ತು ಬಸ್ಗಳೆಲ್ಲ ಹೆಂಗೆ ಹೋಗಬೇಕು? ಸೊ ಹಾಗಾಗಿ ಎಲ್ಲ ಫುಲ್ ರಜಾನ ಕೊಟ್ಟಾರ ನೋಡ್ರಿ. ಹಸ್ಬೆಂಡ್ದು ಹಾಲಿಡೇ ಐತೆ, ಅವ್ರದ್ದಂತೂ ವೀಕ್ಲಿ ಆಫು, ಮಕ್ಳದ್ದು ರಜಾ ಆ್ಯಂಡ್ ತಮ್ಮನ ಕಾಲೇಜೂ ರಜಾ. ಸೊ ಎಲ್ಲರದ್ದು ರಜಾ ಐತಿ ನೋಡ್ರಿ. ಮೊದಲು ಟೂ ಡೇಸ್ ಕೊಟ್ಟರು, ಮತ್ತು ಟೂ ಡೇಸ್ ಕೊಟ್ಟರು, ಮತ್ತು ಮತ್ತೆ ಟೂ ಡೇಸ್ ಕೊಟ್ಟರು ನೋಡ್ರಿ. ಟೋಟಲ್ ಒನ್ ವೀಕ್ ಮಳೆ ಸಂಬಂಧ ಮಕ್ಕಳು school holiday holiday holiday. So ಎಲ್ಲರೂ ಮನ್ಯಾಗ ಅದಾರ. ಈ ದೇಶದಲ್ಲಿ ಯಾರಿಗೆ ಹಾಲಿಡೇಸ್ ಇದ್ರು ನಮ್ಮಂಥ ಹೌಸ್ ವೈಫ್ಗಳಿಗೆ ಮಾತ್ರ ಒಟ್ಟ ಅಂದ್ರೆ ಒಟ್ಟ ಹಾಲಿಡೇ ಇಲ್ಲ ನೋಡ್ರಿ. ನಾವು ಮಾತ್ರ ನಾನ್ ಸ್ಟಾಪ್ ಕೆಲಸ ಮಾಡಬೇಕು. ಸೊ ದೇವರು ನಮ್ಮ ಹೆಣ್ಮಕ್ಳ ಹಣೆ ಬರದಲ್ಲಿ ಬರೆದು ಕಳಿಸಿರೋದಿದು. ಸೊ ನೀವೆಲ್ಲ ಕಮೆಂಟ್ ಹಾಕ್ತಿದ್ರಿ, ಕಂಟಿನ್ಯೂಸ್ ಆಗಿ ಊರಿನ ವ್ಲಾಗ್ಸ್ ಬರ್ತಿರೋದ್ರಿಂದ ಮಕ್ಕಳು ಸ್ಕೂಲ್ ಐತಲ್ಲ ಅಕ್ಕ, ಸ್ಕೂಲ್ ಇಲ್ಲೇನ ಇನ್ನೂ ಊರಾಗದಿರೇನ ಅಂತಂದು. ಸೊ ಆ್ಯಕ್ಚುಲಿ ರಜಾ ಹಾಕ್ಕೊಂಡೋಗಿದ್ದು ಮೂರು ದಿನ ಏನೋ ರಜಾ ಹಾಕ್ಕೊಂಡು ಹೋಗಿದ್ದು, ಮತ್ತು ಸಂಡೇ ಸ್ಯಾಟರ್ಡೆ ಅದೆಲ್ಲ ರಜಾ ಇತ್ತು. ಸೊ ಅದೆಲ್ಲ ಸೇರಿ ನಾಲ್ಕೈದು ದಿನ ಹೋಗಿದ್ವಿ. ಹಾಗಾಗಿ ನಿಮ್ಗೆ ಹಂಗೆ ಬರ್ತಿರ್ತೈತಿ, ಒಂದು ದಿನದ ವ್ಲಾಗು ಮೂರು ದಿನ ನಾಲ್ಕು ದಿನ ಹಿಂಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗಾಗಿ ನಿಮ್ಗೆ ಎಷ್ಟು ದಿನ ಊರಿಗೆ ಹೋಗಿನಲ್ಲ ಅಂಥೇಳಿ ಅನ್ನಿಸ್ತೈತಿ. ಸೊ ನಾವು ಮಕ್ಕಳು ಸ್ಕೂಲ್ ಐತಿ ಅಂಥೇಳಿ ಊರಿಂದ ಹೊರಟು ಬಂದ್ವಿ. ಬಂದ ದಿನನ ಸ್ಕೂಲ್ ಹಾಲಿಡೇಸ್ ಅಂಥೇಳಿ ಮೆಸೇಜ್ ಬಂದುಬಿಡ್ತು. ಮೆಸೇಜ್ ಬಂದ ಕೂಡಲೇ ಶೆಟ್, ಮೊದಲೇ ಆದರೂ ಮುಂಜಾನೆರ ಹೇಳಿದ್ರ ಅಥವಾ ನೈಟ್ ಆದರೂ ಹೇಳಿದ್ರ ಇನ್ನೊಂದು ಎರಡು ದಿನ ಇದ್ದು ಬರ್ಬೋದಿತ್ತಲ್ಲ ಅಂತಂದು ಎಲ್ಲರೂ ಅದ ಡೈಲಾಗ್ ಹೊಡೆದ್ರು ನೋಡ್ರಿ. ಇಲ್ಲಾಂದ್ರೆ ನಾವು ಊರಿಗೆ ಹೋದಾಗಾರ ಅದು ಒಂದು ವೀಕ್ ರಜಾ ಕೊಡಬಾರ್ದಿತ್ತು ಅವಾಗಾದರೂ ನಾವು ಊರಿಗೆ ಹೋದ ಟೈಮ್ನಾಗಾರ ಅದೊಂದು ತ್ರೀ ಫೋರ್ ಡೇಸ್ ಹಾಲಿಡೇಸ್ ಉಳಿತಿತ್ತು ನಮ್ಮದು. ನಾವು ಊರಿಗೆ ಹೋಗಿದ್ದು ಒಂದು ಆ್ಯಂಡ್ ಮಳೆ ಸಲುವಾಗಿ ರಜಾ ಕೊಟ್ಟಿದ್ದು ಒಂದು, ಟೋಟಲ್ ಏನಿಲ್ಲ ಅಂದರೂ ಒಂದು ಹದಿನಾಲ್ಕರಿಂದ ಹದಿನೈದು ದಿನ ಮಕ್ಕಳು ಸ್ಕೂಲ್ ರಜಾ ಕಂಟಿನ್ಯೂ ಆಗಿ ಆಗೇ ಬಿಡ್ತು ನೋಡ್ರಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ back to back back to back travel ಮಾಡಿ ಆ್ಯಂಡ್ ಮೊಹರಮ್ಮು, ನಮ್ಮ ತಂಗಿ ನಾಮಕರಣ ಆ್ಯಂಡ್ ನೈಟೆಲ್ಲ ನಮ್ಮ ತಂಗಿ ಮಗಳು ಮಲ್ಗಂಗಿಲ್ಲ, ಸೊ ಆಕಿನ ಕರ್ಕೊಂಡು ಕುಂತು ಸೊ ನೈಟೆಲ್ಲ ನಿದ್ದೆಗೆಟ್ಟು ಫುಲ್ಲು ಟಯರ್ಡಾಗಿಬಿಟ್ಟಿತ್ತು, ಫುಲ್ಲು ಸ್ಟ್ರೆಸ್ಸು. ಸೊ ನನಗೂ ಸ್ವಲ್ಪ ಈ ಟೈಮ್ನಾಗ ರೆಸ್ಟ್ ಸಿಕ್ಕಂಗಾಯ್ತು ನೋಡ್ರಿ, ರೆಸ್ಟ್ ಮಾಡೋಕೆ ಟೈಮ್ ಸಿಕ್ತು. ಸೊ ಈಗ ಎಲ್ಲರದು ರಜಾ ಇರೋದ್ರಿಂದ ಎಲ್ಲರೂ ಮನ್ಯಾಗ ಅದಾರ, ಅವ್ರನ್ನ ಕರ್ಕೊಂಡು ಈಗ ನೋಡ್ರಿ ಜೋಳ ಹಸ ಮಾಡಕ್ಕಂತೀನಿ. ಜೋಳದ ಹಿಟ್ಟು ಖಾಲಿಯಾಗಿತ್ತು. ಇದನ್ನ ತೊಗೊಂಬರಕ್ ಹೋಗಿದ್ರಿ
ಹ್ಮ್
ಹ್ಮ್
ಮತ್ತೆ ಅಂತಂದ್ರಿ
ಅವ್ ಇದು ಒಂದ ಕೇಳಿನ ಇವ.
ಯಾವ್ದು? ಅದು ಎಲ್ಲೇ ಏನದ?
ಇದನ್ನ ಒಂದ ಕೊಡಲ್ಲ ಅಂದ್ರ ಅವರು.
ಇದು ಡೈಸ್.
ಏನಪ್ಪ?
ಅದು ಯಾಕೆ ಬೇಕಾಗಿತ್ತಪ್ಪ ನಿನಗ?
ಹಂಗ ತಡಕ್ಕೆ ಇದು ಅಂತ ಬೇಕಾಗಿತ್ತು.
ಹ್ಮ್
ಇದು ಫುಡ್ ಕೊಟ್ರ.
ಹ್ಮ್ ಅದು ಒಂದ್ ತಗೊಳಕ್ ಹೋಗ ಅದನ್ನ ತಗೊಂಬಂದಿ. ಹಾವು ಏನೇ ಆಟದ್ದು
ಹ್ಮ್
ಹ್ಮ್
ಎಷ್ಟು ರೂಪಾಯಿ ಅದಕ್ಕ?
ಇದ್ರ ಮ್ಯಾ ಹಾಕಿ ಹಿಂಗ ಆಟಾಡ್ಬೇಕ.
ಹ್ಮ್ ಮೂವತ್ತು ರೂಪಾಯಿ.
ಹ್ಮ್ ಮೂವತ್ತು.
ಅರ್ವಿನ ಅದ್ರದ್ದು ಇದು ಡಬ್ಬಿ ನೋಡ. ಹ್ಮ್ ತಾ. ಬಿಡ್ತೇನೆ.
ಏನೋ ಒಂದ್ ಬಾಕ್ಸನ್ನು ಮಾಡಿಬಿಟ್ರಿ ಅವಕ್ಕೆ ಹಾಕಕ್ಕ.
ಯಾ ಯಾಕಂದ್ರ ಅವೆಲ್ಲ ಕಲಿತಾವು.
ಹ್ಮ್
ಇದು ಒಂದ್ ದೊಡ್ಡದು ಅರತಿ.
ಹ್ಮ್ ಇದು ಯಾರ್ಯಾರ ಹತ್ತು ಮಂದಿ ಆಡೋದೈತಿ ಇದ್ರಾಗ?
ಇಬ್ರ ಆಡೋದದ.
ಇದ ಅಲ್ಲ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು
ಎಷ್ಟು ಮಂದಿರ ಆಡ್ಬೋದು?
ಅಲ್ಲಿ ನೂರ್ ಅದಾವ ನಂಬರು, ನೂರ್ ಮಂದಿ ಆಡೋದಂತೀನ.
ಆರು. ಅಲ್ಲೇ ಇದು ಮನಿ ಇಲ್ಲಿಂದ ಸ್ಟಾರ್ಟ್ ಅಲ್ಲ ಆಡೋದು.
ಎಷ್ಟು ಮಂದಿರ ಆಡ್ಬೋದು?
ಇದ್ರಾಗ ಆದ್ರ ಇದ್ರಾಗ ನಾಲ್ಕ ಮಂದಿ ಆಟ ಆಡೋದು.
ಹ್ಮ್ ಹ್ಮ್
ಹಿಂದೆ ಏನೈತಿ ಅಲ್ಲಿ?
ಲೋಡೋ.
ಲೋಡ ಆಡೋದನ ಅದು?
ಹಂಗೆ ನಮ್ದು ಲೋಡೋ.
ಹೆಂಗೈತಿ ನಿನ್ ಲೋಡ? ಫೋನ್ಯಾಗ ಆಡೋದು ಹೋಗಿ ಈಗ ಇದ್ರಾಗ ಬಂದೈತಿ ಈಗ ಲೋಡು.
ಯಾಕಂದ್ರ ಪಪ್ಪ ಫೋನ್ ಹಿಡಿಬ್ಯಾಡ ಅಂತಿ.
ಹ್ಮ್ ಹೌದು, ಫೋನ್ ಹಿಡಿಬಾರ್ದು.
ನೀ ಫೋನ್ ಒಟ್ಟ ಮುಟ್ಟಬಾರ್ದು ನೋಡರಿ ವೀಣಾ.
ಏನೋ ಹಿಂಗ ಆಕೈತಿ, ಏನೋ ಕೈ ಹಿಂಗ ಆಕೈತಿ.
ಹ್ಮ್
ಹ್ಮ್ ಹೌದು.
ಸೇಕಕ್ಕವ್.
ಹಂಗಾರ ಮಮ್ಮಿನೂ ಫೋನ್ ಯೂಸ್ ಮಾಡ್ತಾರ, ಮಮ್ಮಿಗೂ ಹಿಂಗ ಹಿಂಗ ಆಕೈತಿ.
ಹ್ಮ್ ಹ್ಮ್ ಹ್ಮ್.
ನಂದು ಬೇರೆ, ನಂದು ವರ್ಕ್ ಆಗುತ್ತದು. ನೀವು ಆಟ ಆಡಕ್ ಯೂಸ್ ಮಾಡ್ತಿರಿಲ್ಲ.
ಅರೆ ನೀ ಆಟ ಆಡೋನಿ.
ಏ, ಮಳಿ ಬಂತ ಯಾವಾಗ ಹೋಗೋದು?
ಈಗ ಹೋಗೋಣ ಮತ್ ಮಳಿ ಯಾಕ ಐತಿ,
ಓ ಆಗ್ಲೇ ಹಿಂಗ್ ಮಾಡಿದ್ಯಾ?
ಹೌದು ಮತ್ತ ಇಲ್ಲ ಕುಂದ್ರ ಮತ್ತ.
ಹಂಗ ಹೋಗೋದು ಛತ್ರಿ ಹಿಡ್ಕೊಂಡು.
ಹ್ಮ್
ಪಪ್ಪ red red red
ಹ್ಮ್ red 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 ಅಲ್ಲಿ ಮೆರೂನ್. ನೋಡ್ರಿ, ಕೊಲ್ಲಾಪುರ ತಗೊಂಬಂದಿದ್ದು ಕ್ಯಾಪ್ ಇವು, Winter season cap.
pinkish pinkish. Kolhapur ಅಲ್ಲ, ಮಹಾರಾಷ್ಟ್ರ.
ಅದ ಮಹಾರಾಷ್ಟ್ರದಾಗನ ಬರ್ತೈತಿ ಕೊಲ್ಲಾಪುರ. ತಗೊಂಬಂದಿಂದ ಹಾಕೊಂಡೇ ಇರ್ಲಿಲ್ಲ ನೋಡ್ರಿ, ಇವತ್ತು ಹಾಕೊಂಡ್ರಾಯ್ತಂತ ತೆಗ್ದೇನಿ. ಅರ್ವಿನೊಂದ್ ಹಾಕೊಂಡ್ ನಿಂತ್ಬಿಟ್ಟನ.
ಮಮ್ಮಿ ಹಾಕೋರಿ ನಿಂದ್ರ ಮಮ್ಮಿ ಒಂದ್ಸಲ.
ಹಾಕೊಂತೀನಿ ಹಾಕೋತೀನಿ ಇಡ ಅಲ್ಲೇ. ಸರಿ ಹಾಕೊಂಡಿಲ್ಲ ನೀ?
ಹಾ, ಕ್ಲಿಪ್ ಹಗ್ಗದ್ ಹಾಕೊಂಡ್ ಬಿಡ ಮಮ್ಮಿ. ಹಂಗಾರ ಅದನ್ನ ನಂಗ್ ಕೊಡಿದ್ರ ನೀ ತಗೋ.
ಎರಡು ಅಷ್ಟೇ ಅದಾವು.
ರೆಡ್ ಕಲರ್ ಸೂಟ್.
ಯಾವ್ದು ಚಂದಾಗೈತಿ?
ಎರಡು ಚಲೋ ಆಗ್ಯಾವಳ.
ಯಾವ ಕಲರ್ ಸೂಟ್ ಆಗತ್ ನನಗ?
ಈ ಕಲರ್.
ಇದ. ಹ್ಮ್
ಇದ ಇದ್ ಸರಿ ಹೋಗಲ್ಲ, ತಡೆ ಹಾಕೊಂಡ್ ನೋಡ.
ಅದನ್ ಜಗ್ಗೊಂಗಿಲ್ಲ ಮಮ್ಮಿ.
ಈಗೀಗ ಇದು ಸೂಟ್ ಆಗೈತಂತ ಈಕಿಗೆನ.
ಹ್ಮ್
ಇದನ್ನ ಹಿಡ್ಕೊಂಡ್ ಜಾಕ್ ಬಿಡ, ಮತ್ ಬಿಚ್ತೈತದ.
ಅಕ್ಕ.
ಹ್ಮ್ ನೋಡ,
ಒಂದ್ ಹೊಲಗಿ ಎತ್ತಾಗೈತ್ಯಾ?
ಹ್ಮ್
ಇಲ್ಲಿರುತ್ ನೋಡ್ ಸೈಡ್, ಈಗ ಕಾಣವಲ್ದೆ ಇದು.
ಇದ ಇದ
ಹ್ಮ್ ಈಗ ನೋಡ,
ಎಲ್ಲ ಎರಡು ಚಲೋ ಆಕತ್ತಾವ.
ಎರಡು ಸಲ ಅದಾವ.
ಹ್ಮ್
ಇದನ್ನ ಹಾಕೊಂಡೆ ಅನ್ವಿತ, ನೀನು ನಿಂದು ಟಿ ಶರ್ಟ್ ಮ್ಯಾಚಿಂಗ್.
ಹ್ಮ್ ಓಕೆ. ಹ್ಮ್
ನೋಡ್ರಿ ಫ್ರೆಂಡ್ಸ್, ರೈನ್ ಕೋಟ್ ಹಾಕೊಂಡ್ ಬರಾಕತ್ತೀನಿ.
ರೇನ್ ಕೋಟ್ ಹಾಕೊಂಡೆ.
ನಾ ಟೋಪಿ ಹಾಕೊಂಡ್ ಬಂದೇನ್.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ದೇವಸ್ಥಾನಕ್ಕೆ ಹೋಗ್ಬೇಕು. ಊರಿಂದ ಬಂದಾಗಿಂದನೂ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಹೋಗಕ್ಕ ಆಗಿರ್ಲಿಲ್ಲ. ಸೊ ಇವತ್ತು ಹೋಗಿ ಬಂದ್ರಾತ ಅಂತೇಳಿ ಈಗ ಈವ್ನಿಂಗ್ ಮ್ಯಾಗ ಹೊಂಟೆ ನೋಡ್ರಿ. ಸೊ ಬರೀ ಹೋಗಿ ಬರೋಣ ಅಂತ ನಿಮ್ಮನ್ನು ಕರ್ಕೊಂಡ್ ಹೋಕ್ಕೀವಿ. ತಂಗಿ ಡೆಲಿವರಿ ಆದ್ಮ್ಯಾಗ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿದ್ದೆ.
ಪಪ್ಪ, ಇದನ್ನ ಯಾರು ಹಿಂಗ್ ಮಾಡ್ಸ್ಯಾರು?
ಡೆಲಿವರಿ ಆದ್ಮ್ಯಾಗ ಊರಿಗೆ ಹೋದೆ, ಮತ್ತ ಬಂದಿನ ಮತ್ತ ಊರಿಗೆ
ಮಾಡ್ಸ್ಯಾರ.
ಮುಸುಗಲ್ಲ, ಮುಂದೆ ನೀರ್ ಬಡಿಬಾರ್ದು ಅಂತೇಳಿ.
ಹೋದೆ. ಸೊ ಹಂಗಾಗಿ ಹೋಗಿ ಬರಕ್ ಆಗ್ಲಿಲ್ಲ. ಸೊ ಇವತ್ತು ಹೋಗೋಣ ಅಂತೇಳಿ ಎಲ್ಲರೂ ಹೊಂಟೇವಿ, ನಾನು, ಅನ್ವಿತಾ, ಅರ್ವಿನು. ಮಳಿ ಐತಿ ಹೊರಗ, ಸಿಕ್ಕಾಪಟ್ಟೆ ಮಳಿ ಐತಿ. ಆಕ್ಚುಲಿ ಹೇಳ್ಬೇಕಂತಂದ್ರ ಇರೋದಕ್ಕ ಛತ್ರಿ, ರೇನ್ ಕೋಟ್, ಜಾಕೆಟು, ಕ್ಯಾಪ್ ಎಲ್ಲ ಹಾಕೊಂಡು ಬೆಚ್ಚಗ ಹೊಂಟೆ ನೋಡ್ರಿ ಔಟಿಂಗ್. ಹಾಯ್ ಹೇಳ್ರಿ ನಮ್ಮ ವ್ಯೂವರ್ಸ್ಗೆ.
ಹಾಯ್,
ಹಾಯ್.
ಹ್ಮ್
ಬರ್ರಿ ಬರ್ರಿ
ಅದ್ರ ಒಂದ ಮಮ್ಮಿ ಅರ್ವಿನಿಂಗ್ ಮತ್ ಪಪ್ಪಾಗ ಮಹಾರಾಷ್ಟ್ರ ಟೋಪಿ ತಗೋಬೇಕಾಗಿತ್ತ.
ಹ್ಮ್ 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 ಅವ್ರು ತಗೋ ತಗೋಲಿಲ್ಲ. ಸೊ ನಾನು ಅನ್ವಿತಾ ಅಷ್ಟೇ ತಗೊಂಡ್ವಿ.
ಬರ್ರಿ ಬರ್ರಿ.
ತಗೊಂಡಿಪ್ಪ ಉದ್ದಿನ ಕಡ್ಡಿ ಕೈಗಿಡ್ಕೊ.
ಹ್ಮ್ ಛತ್ರಿ ತಗೊಂಡ್ರಿ.
ಮಮ್ಮಿ, ಯಾರ ಛತ್ರಿ ತಗೋತೀಯ?
ಹ್ಮ್
ನಿಂದ ನಂದ?
ನಿಂದ ತೊಂಬ. ಇನ್ನೊಂದ್ ಐತಲ್ ದೊಡ್ಡದ, ಅದನ್ನ ತೊಗೊಂಬರ್ಬೇಕಿತ್ತು. ಹ್ಮ್
ಗಾ ಗಾಜಿಂದ ಐತಿದ.
ಹ್ಞೂ, ಗಾಜಿಂದ ಐತದ ಮತ್ತ ಗಟ್ಟಿ ಹಿಡ್ಕೊ. ಸೊ ಬರೀ ಹೋಗುಣಂತ. ಎಷ್ಟೊಂದ್ ದಿನ ಆಗೈತಿ ಬೈಕು ಒಟ್ಟ ಚಲೋನ ಮಾಡಿಲ್ಲ. ಸೊ ಹಸ್ಬೆಂಡ್ ಇಷ್ಟೋ ತನ ಬೈಕ್ ಚಲೋ ಮಾಡಿದ್ರು. ಸ್ಟಾರ್ಟ್ ಮಾಡಕನ ಸ್ವಲ್ಪ ಟೈಮ್ ಹಿಡಿತೈತೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಈ ಮಳಿ ಗಾಳಿಗೆ ಎಲ್ಲ ಹವಾ ಹಿಡಿದಿರ್ತೈತಿ. ಸೊ ಹಂಗಾಗಿ ದೌಡ್ ಚಲೋನ ಆಗಂಗಿಲ್ಲ.
ಅದು ಬೇರೆ ಒಂದ್ ತಿಂಗಳ ಆತ ಚಲೋ ಆಗಿ ಚಲೋ.
ಇಟ್ಟೋದನ್ನ ಚಲೋ ಮಾಡಿದ್ರು. ಹ್ಮ್ ಒಟ್ಟ ಎಲ್ಲಿ ಹೊರಗೆ ಹೋಗೇ ಇಲ್ಲ ಬೈಕ್ ತಗೊಂಡು ಸನ್ನೆದ್ರಾಗ ಅಂಕಾರ. ಸೊ ಹಂಗಾಗಿ ಎಲ್ಲಿ ಈ ತಿಂಗಳದಾಗ ಮತ್ತ ಹೋದ ತಿಂಗಳದ ಮತ್ತ ಈ ತಿಂಗಳದಾಗ ಮ್ಯಾಗಿನ ಮ್ಯಾಗ ಊರಿಗೆ ಹೋಗೈತಲ್ಲ.
ಅವಾಗ
ಸೊ ಹಂಗಾಗಿ ಬೈಕ್ ಅಲ್ಲೇ ನಿಂತಲ್ಲಿ ನಿಂತೈತಿ, ಎಲ್ಲಿ ತಗೊಂಡ್ ಹೋಗೇ ಇಲ್ಲ. ಸೊ ಹಂಗಾಗಿ ಇದು ಹವಾ ಹಿಡ್ದಂಗ ಆಗಿರ್ತೈತಿ, ದೌಡ್ ಚಲೋ ಆಗೋದನ ಇಲ್ಲ. ಸೊ ಇಷ್ಟೊತ್ತನ ಚಲೋ ಮಾಡಿದ್ರ. ಸೊ ಬರೀ ಈಗ ಹೋಗೋಣ ಮುಂದಕ್ಕೆ. ಸರಿ ರೀ,
ಛತ್ರಿ ಕೊಡ, ಛತ್ರಿ ಕೊಡ.
ಛತ್ರಿ ಏರಿಸ್ಕೊಡ್ತೀನಿ ತಡಿ, ಮಳಿ ಐತಿ. ಹಾ ಹ್ಮ್ ನೀರ್ ಹರಿಯಾಕಂತೈತೆ ರೋಡ್ನ್ಯಾಗ. ಹೊರಗ ಬಂದಿಲ್ಲ ನಾವು, ಈ ಪರಿ ಮಳಿ ಆಗೈತಿ ನೋಡ್. ಸೊ ನಾನಂಕರ ಒಟ್ಟಂದ್ರ ಒಟ್ಟ ಹೊರಗೆ ಬಂದಿಲ್ಲ ನೋಡ್ರಿ. ಊರಿಂದ ಬಂದಿಂದ ಫುಲ್ ವೆದರ್ ಕೋಲ್ಡ್ ಆಗೈತಿ. ಮನೆ ಒಳಗೆ ಕುಂತಾಗನ ಎಷ್ಟು ಥಂಡಿ ಥಂಡಿ ಥಂಡಿ, ಫುಲ್ಲು ಪ್ಯಾಕ್ ಆಗಿ ಸ್ವೆಟ್ರ್ ಹಾಕೊಂಡು ಕುಂತ್ ಬಿಡ್ತಿದ್ದೆ. ಇನ್ನು ಹೊರಗೆ ಬಂದ್ರಂಕರ್ ವಿಪರೀತ ಕೋಲ್ಡು. ನಾವಂಕರ ಡೋರ ಓಪನ್ ಮಾಡಿರಲಿಲ್ಲ. ಸೊ ಇವತ್ತು ಹೊರಗೆ ಬಂದೆ ನೋಡ್ರಿ. ಒಂದಿನ ಅಷ್ಟ ಮಕ್ಕಳನ್ನ ಟ್ಯೂಷನ್ಗೆ ಕಳ್ಸಕ್ಕೆ ಅಂತೇಳಿ ಹೋಗಿದ್ದೆ, ಅದು ಬಿಟ್ರೆ ಸೊ ಇವತ್ತನ ಬಂದೇನಿ. ವೆದರ್ ಫುಲ್ಲು ಕೋಲ್ಡು. ಸೊ ಹಾಗಾಗಿ ಹೊರಗೆ ಬರ್ಬೇಕಾದ್ರಣ ಎಲ್ಲರೂ ಫುಲ್ ಪ್ಯಾಕ್ ಆಗಿ ಬಂದೇವಿ.
ಬಾ.
ಊದಿನ ಕಟ್ಟಿ.
ಹ್ಮ್ ಇಲ್ಲೇ ಬ್ಯಾಗ್ ಇಡ್ರಿ.
ನಡ್ರಿ.
ಹ್ಞೂ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸು, ದೇವಿಗೆ ಎಷ್ಟು ಚಂದ ಹೂವಿನಿಂದ ಅಲಂಕಾರ ಮಾಡ್ಯಾರ ಅಂತಂದು ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ. ಸೊ ಮಸ್ತ್ ಚಂದ ಚಂದ ಅಲಂಕಾರ ಮಾಡಿರ್ತಾರೆ ಹೂವಿನಿಂದ, ನಿಂಬೆಹಣ್ಣಿನಿಂದ, ಕುಂಕುಮ ಅಲಂಕಾರ, ಕುಂಕುಮ ಕುಂಕುಮಾರ್ಚನೆ ಮಾಡಿಸಿರ್ತಾರೆ. ಸೊ ಅವಾಗ ಕುಂಕುಮದಿಂದ ಅಲಂಕಾರ ಮಾಡಿರ್ತಾರೆ. ಸೊ ಆ್ಯಕ್ಚುಲಿ ನಾನು ದೇವಸ್ಥಾನಕ್ಕೆ ಹೋದಿನ ಹಿಂಗೆ ಮಾಡಿರಲಿಲ್ಲ, ಬೇರೆ ರೀತಿ ಮಾಡಿದರು. ಫೋಟೋ ಎಲ್ಲ ತೆಗಿಯೋಕೆ ಅಲೋ ಇರಂಗಿಲ್ಲ. ವಾಟ್ಸಪ್ ಸ್ಟೇಟಸ್ ಹಾಕಿದಾಗ ತಗೊಂಡಿದ್ದು ಫೋಟೋಸ್ ಇವು. ಸೊ ಆ ಫೋಟೋಸ್ನ ಇದ ವ್ಲಾಗ್ನಾಗ ಇನ್ಕ್ಲೂಡ್ ಮಾಡೀನಿ. ದೇವಿಗಂತೂ ಎಷ್ಟು ಚಂದ ಅಲಂಕಾರ ಮಾಡಿರ್ತಾರ ಅಂತಂದ್ರೆ ಡಿಫ್ ಡಿಫ್ರೆಂಟಾಗಿ ನೋಡೋಕನ ಒಂದು ರೀತಿ ಖುಷಿ ಆಕ್ಕತಿ ಅಲಂಕಾರದೊಳಗೆ ದೇವಿನ. ಸೊ ಫೋಟೋಸನ್ನು ಎಲ್ಲ ಅದಾವ ನನ್ನ ಕಡೆ, ಒಂದಿನ ಬೇಕಿದ್ರೆ ಶಾರ್ಟ್ ವಿಡಿಯೋದಾಗ ಹಾಕಿರ್ತೀನಿ ನೋಡ್ರಿ. ದ್ರಾಕ್ಷಿ ಹಣ್ಣಿನಿಂದ ಅಲಂಕಾರ ಮಾಡಿದ್ರು ಒಂದ್ಸಲ ಬಳೆಯಿಂದ. ಸೊ ಬೇರೆ ಬೇರೆ ರೀತಿ ಒಳಗೆ ಮಾಡಿರ್ತಾರೆ, ಎಲ್ಲ ಫೋಟೋಸು ಅದಾವು. ಸೊ ಒಂದಿನ ಶಾರ್ಟ್ ಒಳಗೆ ಎಡಿಟ್ ಮಾಡಿ ಹಾಕಿರ್ತೀನಿ ನೋಡ್ರಿ. ಸೊ ಈಗ ದೇವಿ ದರ್ಶನ ಅಂತೂ ಚೆನ್ನಾಗಾಯಿತು ಎಷ್ಟೋ ದಿನ ನಂತರ. ಈ ಸನ್ನಿಧಾನಂಕರ ಒಟ್ಟ ಯಾವ ದೇವಸ್ಥಾನಕ್ಕೂ ಹೋಗಿರಲಿಲ್ಲ. ಸೊ ಈಗ ಬಂದೆ ನೋಡ್ರಿ. ನಾ ರೆಗ್ಯುಲರ್ ಆಗಿ ಬರೋ ಅಂತಹ ಟೆಂಪಲ್ ಅಂತ ಅಂದ್ರೆ ಇದ ಬೆಳಗಾವಿ ಒಳಗೆ ದುರ್ಗಾದೇವಿ ಟೆಂಪಲ್ಗೆ. ಸೊ ಇನ್ನಂತೂ ಮಳೆ ಸ್ಟಾರ್ಟ್, ಇನ್ನು ಇನ್ನು ಮೂರು ತಿಂಗಳ ಕಂಟಿನ್ಯೂ ಆಗಿ ಮಳೆ ಮಳೆ ಇರ್ತೈತಿ. ಮೂರು ತಿಂಗಳಿಲ್ಲ ಅಂದ್ರೆ ಇನ್ನು ಎರಡು ತಿಂಗಳು ಅಂಕರ ಮಿನಿಮಮ್ ಮಳೆ ಇರ್ತೈತಿ ನಾನ್ ಸ್ಟಾಪು. ಇನ್ನು ಎರಡು ತಿಂಗಳಂತೂ ಬರೋಕ್ಕಾಗಲ್ಲ, ಅಷ್ಟ್ರೊಳಗೆ ಮತ್ತೆ ಬಂದು ಹೋ ಹೋಗಬೇಕು. ನಿಂಬೆಹಣ್ಣಿನ ಪೂಜೆ ಅದು ಐತಿ, ಮತ್ತು ಕಂಟಿನ್ಯೂ ಮಾಡಬೇಕು.
ಇನ್ನೊಂದ್ ದಿವ್ಸ ಸ್ವಲ್ಪ ಅದಾವಲ್ಲ, ಅವ್ನ್ ಮೊದಲ್ ಜ್ಯೂಸ್ ಮಾಡ್ತಿದ್ದೆಲ್ಲ.
ಅಂಜೂರ.
ಹ್ಮ್, ಅಂಜೂರ.
ಹ್ಮ್ ಅದು
ಈ ಮಳಿ ಒಳಗ್ ಸದ್ಯಕ್ಕ ಅವನ ಅಂಜೂರನ್ನ ಫುಲ್ ಕವರಿಂದ ಪ್ಯಾಕ್ ಮಾಡಿ ಮಾರಾಕಂತಾರ ಗಾಡಿ ಮ್ಯಾಗ ಇಟ್ಕೊಂಡು.
ಅದು ಈಗಿನ ಈಗಿನ ಕ್ಯಾಸ್ ಹೇಳಾಕತ್ತದ.
ಅದ.
ಅದು ಹೀಟು.
ಹಾ ಹಾ.
ಈ ದಿನಕ್ಕ ಅದನ್ನ ಯೂಸ್ ಮಾಡಿ ಸಿಗ್ತಾರ.
ಹಾ.
ನಾವು ಮನೆಯೊಳಗೆ ಕುಂತನ ಇಷ್ಟು ಕಷ್ಟ ಅಂತೀವಿ ಈ ಮಳೆಯಿಂದಾಗಿ, ಇನ್ನು ವ್ಯಾಪಾರಿಗರಂತೂ ಎಷ್ಟು ಕಷ್ಟನೋ ಪಾಪ. ರೋಡ್ ಮ್ಯಾಗನ ಎಲ್ಲ ತರಕಾರಿ ಹಣ್ಣು ಎಲ್ಲ ಇಟ್ಕೊಂಡು ಮಾರ್ತಿರ್ತಾರೆ ಛತ್ರಿ ಹಿಡ್ಕೊಂಡು, ಅವ್ರಿಗಂಕರ ಇನ್ನೂ ಕಷ್ಟ. ಮಳೆ ಐತಿ ಅಂತಂದು ಬೆಚ್ಚಗ ಮನ್ಯಾಗ ಕುಂತ್ರ ಮತ್ತು ಅವ್ರದ್ದು ಹೊಟ್ಟೆಪಾಡು ನಡಿಬೇಕಲ್ಲ. ಸೊ ಆ ಮಳೆಯಾಗನ ತರಕಾರಿಗಳಿಗೆ ಹಣ್ಣಿಗೆ ಒಂದು ಕವರಿಂದ ಫುಲ್ಲು ಪ್ಯಾಕ್ ಮಾಡಿ ವ್ಯಾಪಾರ ಮಾಡ್ತಾರೆ ನೋಡ್ರಿ ಈ ಮಳೆಗಾಲದಿಂದಾಗ. ಸೊ ಅಲ್ಲೊಬ್ರು ಹಿಂಗೆ ಬೈಕ್ ಮ್ಯಾಗ ಮನೆ ಕಡೆ ಬರಾಕಂತಿದ್ವಿ. ಸೊ ಅಂಜೂರ ಹಣ್ಣು, ಬರೀ ಅಂಜೂರ ಹಣ್ಣು ಅಷ್ಟೇ ಇದ್ವು ಗಾಡಿ ಮ್ಯಾಗ. ಸೊ ಫುಲ್ ಅದಕ್ಕೆ ಪ್ಯಾಕ್ ಮಾಡಿ ತಳ್ಕೊಂತ ಹೊಂಟಿದ್ರು. ಸೊ ಅದನ್ನ ಹಸ್ಬೆಂಡ್ ಜೊತೆ ಹೇಳಾಕಂತಿದ್ದೆ, ಇಂಥ ಮನೆ ಒಳ ಮಳೆ ಒಳಗೂ ಸೊ ವ್ಯಾಪಾರ ಮಾಡಾಕಂತಾರ ಒತ್ತಗಡಿ ಮ್ಯಾಗ ಅಂತಂದು. ಸೊ ಅವ್ರದ್ದೊಂದು ರೀತಿ ಕಷ್ಟ ಆದ್ರೆ ಇನ್ನೊಬ್ರದ್ದು ಇನ್ನೊಂದು ರೀತಿ ಕಷ್ಟ ಇರ್ತೈತಿ. ದೇವರು ಎಲ್ಲರಿಗೂ ಒಂದೊಂದು ರೀತಿ ಕಷ್ಟ ಪ್ರಾಬ್ಲಮ್ ಎಲ್ಲ ಕೊಟ್ಟಿರ್ತಾರೆ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮನೆಗೆ ಬಂದ ಕೂಡಲೇ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಹೋಗುವಾಗನ ಸಾರಿಗೆ ಒಗ್ಗರಣೆ ಕೊಟ್ಟು ಹೋಗಿದ್ದೆ, ಮತ್ತು ಬಂದ ಕೂಡಲೇ ಸಾರುನು ಮತ್ತು ಮುದ್ದೆನೂ ಮಾಡೋಕ್ಕಾಗಂಗಿಲ್ಲ ಅಂತಂದು.
ಹಂಗೆ ರೆಡಿ ಹಾಕೊಂತನ ಬೇಳೆ ಕುದಿಯೋಕೆ ಇಟ್ಟೆ. ರೆಡಿಯಾಗಿ ಸಾರಿಗೆ ಒಗ್ಗರಣೆ ಹಾಕಿ ದೇವಸ್ಥಾನಕ್ಕೆ ರೆಡಿ ಆದ್ವಿ ನೋಡ್ರಿ. ಬಂದ ಕೂಡಲೇ ಈಗ ಒಂದು ಸೈಡು ಅನ್ನಕ್ಕಿಟ್ಟು ಇನ್ನೊಂದು ಸೈಡು ಮುದ್ದೆನೂ ಮಾಡಿಬಿಟ್ಟೆ. ಸೊ ನೋಡ್ತಾ ಇರ್ಬೋದು, ನಾನಂತೂ ಮುದ್ದೆ ತಿರುವಿಟ್ಬಿಡ್ತೀನಿ, ಉಂಡಿ ಏನು ಕಟ್ಟಂಗಿಲ್ಲ. ಸೊ ಬ್ಯಾಳಿ ಸಾರು ಮಾಡೇನಿ.
ನಾವು ಲೋಡು ಆಟ ಆಡಕತ್ತೀವಿ. ನಾನ್ ಅರೆ ನಾನ ವಿನ್ನರ್ ನಾನ ವಿನ್ನರ್.
ಲೋಡ ಆಡಕಂತೀರಿ? ಯಾರು ವಿನ್ನರ್ ಆದ್ರ?
ನನ್ನ ಯಾ ನಾಲ್ಕು ಕೈ ಒಮ್ಮೆ ಕುಂತಾವ.
ಹೌದಾ?
ಮಮ್ಮಿ, ನೀ ಹೆಂಗ ಬರ್ತಿ?
ಎಷ್ಟು ಆಟ ಆಡಿದ್ರಿ? ಒಂದನ ಎರಡು?
ಮಮ್ಮಿ, ನೀನು ಈಗ ಆಟ ಆಡುವ ಫಸ್ಟ್.
ಅಯ್ಯೋ ಒಲ್ಲ ಒಲ್ಲೆಪ್ಪ ನಾನು, ಒಲ್ಲೆಪ್ಪ ನಾನು.
ಪಪ್ಪ ಕರಿ.
ಪಪ್ಪ ಗಿರ್ನಿಗೆ ಹೋಗ್ಯ.
ಮಮ್ಮಿ, ನೀ ನೀನು ಬಾಳ ಆಟ ಆಡ.
ಇಲ್ಲ, ಇಬ್ರ ಆಡ್ರೆ ನನ್ನ ಕೆಲಸದವು.
ಎಸ್ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಹಸ್ಬೆಂಡ್ ಏನು ಮಾಡಕ್ಕಂತಾರ ಅಂತಂದ್ರೆ ನೋಡ್ರಿ, ನಾನು ಅಡುಗೆ ಮಾಡಿ ಹೋಗೇನ ಅಲ್ಲಿ ಎಡಿಟ್ ಮಾಡ್ಕೊಂತ ಕುಂತೇನೆ. ಮತ್ತು ಮಕ್ಕಳು ಆಮ್ಲೆಟು ಎಗ್ಗು ಅಂತಂದ್ರು. ಮತ್ತು ಹಸ್ಬೆಂಡು ಅಂಗಡಿಗೆ ಹೋಗಿ ಎಗ್ಗದು ತೊಗೊಂಡು ಬಂದರು. ಹಂಗೆ ಅಲ್ಲೇ ಗಿರ್ನಿಗೆ ಹೋಗಿದ್ರು. ಅಂದು ಹಂಗೆ ಬರ್ತಾ ಎಗ್ನು ತೊಗೊಂಬಂದು ಈಗ ನೋಡ್ರಿ ಆಮ್ಲೆಟ್ ಮಾಡಕ್ಕಂತಾರ. ಯಾವ ಪರಿ ಹಂಚ್ ತುಂಬ ಯಾವ ನಮೂನಿ ಆಮ್ಲೆಟ್ ಹಾಕ್ಯಾರ ನೋಡ್ರಿ. ಒಲ್ಲೆಯವ್ವ.
ಹ್ಞೂ, ಉಪ್ಪಾಗಿಲ್ಲ. ಹ್ಞೂ
ಉಪ್ಪು ತಿನ್ಬಾರ್ದು.
ಉಪ್ಪು ಆಗಿಲ್ಲ, ಭಾಳ ತಿನ್ಬಾರ್ದಲ್ಲ, ಉಪ್ಪನ್ನ ಹಾಕಿದ್ರಲ್ಲ. ನಂಗೆ ಬಾಯಿ ತುಂಬ ಉಪ್ಪು ಖಾರ ಆಗ್ಬೇಕು. ಹ್ಮ್ ಒಂದು ಆಮ್ಲೆಟಲ್ಲಿ ನಾಲ್ಕು ಆಮ್ಲೆಟ್ ಮಾಡಕಂತಾರ ನೋಡ್ರಿ,
ಇದು ಒಬ್ಬರಿಗೆ.
ಅದು ಒಬ್ರಿಗೆ.
ಹಸ್ಬೆಂಡ್ ಐಡಿಯಾ ನೋಡ್ರಿ, ಹಂಚ್ ತುಂಬ ಆಮ್ಲೆಟ್ ಹಾಕಿ ಅದ್ರೊಳಗೆ ನಾಲ್ಕು ಭಾಗ ಮಾಡಿಬಿಡೋದು ನಾಲ್ಕು ಮಂದಿಗೆ. ಸೊ ಅವ್ರದ್ದು ಈ ರೀತಿ ಐಡಿಯಾ, ಎಲ್ಲಿ ಒಂದೊಂದು ಆಮ್ಲೆಟ್ ಒಂದೊಂದು ಆಮ್ಲೆಟ್ ಎಲ್ಲಿ ಹಾಕ್ಕೊಂತ ಬೇಯಿಸ್ಕೊಂತ ಕುಂದ್ರದು ಅಂತೇಳಿ ಒಂದ ಹೊಡ್ತಕ್ಕನ ಒಟ್ಟು ಮುಗಿಸ್ಬಿಡ್ತಾರ. ಸೊ ಅವ್ರ ಐಡಿಯಾ ಹಿಂಗೆ ಟೈಮ್ ಉಳ್ಸಾಕ ಕ್ವಿಕ್ಕಾಗಿ ಮಾಡಕ್ಕೆ ಅವ್ರು ಈ ರೀತಿಯಾಗಿ ಮಾಡ್ತಾರೆ ನೋಡ್ರಿ. ನನಗೆ ಆಮ್ಲೆಟ್ ತೆಳುಗೆ ಆಗಬಾರ್ದು, ಒಂದು ಸ್ವಲ್ಪ ದಪ್ಪ ಆಗಬೇಕು ಅಂದ್ರೆ ನಂಗೆ ಟೇಸ್ಟ್ ಅನ್ನಿಸ್ತೈತಿ. ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಆಗಬೇಕು, ಬಾಯಿ ತುಂಬ ಖಾರ ಉಪ್ಪು ಆಗಬೇಕು ಅಂದ್ರೆ ಟೇಸ್ಟ್ ಅನ್ನಿಸ್ತೈತಿ. ಅವರು ಉಪ್ಪು ಕಮ್ಮಿ ಹಾಕ್ತಾರೆ ಮತ್ತು ಖಾರನೂ ಕಮ್ಮಿ ಹಾಕ್ತಾರೆ. ಎಗ್ಗು ಮೊದಲು ಸ್ವಲ್ಪ ಹೀಟ್ ಬಾಡಿಗೆ ಅಂಥೇಳಿ ಅವರು ಉಪ್ಪು ಕಮ್ಮಿ ಹಾಕ್ತಾರೆ. ಉಪ್ಪನ್ನ ಅದು ಸ್ವಲ್ಪ ಹೀಟ್ ಆಗುತ್ತೆ ಅಂತಂದು. ಮತ್ತು ಹೆವಿ ಜೀರಿಗೆ ಸುರಿತಾರೆ ಆಮ್ಲೆಟ್ ಒಳಗೆ, ಯಪ್ಪ ತಿನ್ನೋಕ್ಕಾಗಲ್ಲ ಅಷ್ಟು ಜೀರಿಗೆ ಸುರಿತಾರೆ ನೋಡ್ರಿ. ನಾನು ಹಂಗಲ್ಲ, ಎಲ್ಲದ್ರೊಳಗೂ ಒಂದು ಲಿಮಿಟ್ ಇರ್ತೈತಿ. ಸೊ ಲಿಮಿಟ್ ಒಳಗೆ ಅಡುಗೆ ಮಾಡಿರ್ತೀನಿ ಅಂದ್ರೆ ರುಚಿ ಆಗ್ತೈತಿ. ಎಸ್ ಫ್ರೆಂಡ್ಸ್, ಎಷ್ಟೋ ದಿನಗಳ ನಂತರ ಎಲ್ಲರೂ ಕುಂತು ಊಟ ಮಾಡಕ್ಕಂತೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.